ವಿದ್ಯಾರ್ಥಿಗಳೇ, ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಅಧ್ಯಾಯ ಹದಿನೈದರಲ್ಲಿ ಫಸ್ಟ್ನೇ ಅಭ್ಯಾಸದಲ್ಲಿ ಪ್ರಶ್ನೆ ಎರಡನ್ನು ನೋಡೋಣ. ಒಂದು ಪಾತ್ರೆಯ ಆಕಾರವು ಟೊಳ್ಳಾದ ಸಿಲಿಂಡರಿನ ಒಂದು ಪಾದದ ಮೇಲೆ ಟೊಳ್ಳಾದ ಅರ್ಧಗೋಳಾಕೃತಿಯನ್ನು ಕೂಡಿಸಿ ಮಾಡಿದೆ ಅಂತ ಕೊಟ್ಟಿದ್ದೇನೆ. ಏನು ಕೊಟ್ಟಿರ್ತಕ್ಕಂಥದ್ರಲ್ಲಿ ಇರ್ತಕ್ಕಂಥದ್ರಲ್ಲಿ ಒಂದು ಪಾತ್ರೆಯ ಆಕಾರ ಏನಾಗಿದೆ, ಟೊಳ್ಳಾದ ಸಿಲಿಂಡರ್ ಇದೆ. ಇಲ್ಲಿ ನಾನು ಬರ್ಕೊಂಡಿದ್ದೀನಿ. ಹಾಗೆಯೇ ಈ ಟೊಳ್ಳಾದ ಸಿಲಿಂಡರ್ ಅಂತಕ್ಕಂಥದ್ದು ಒಂದು ಪಾದದ ಮೇಲೆ ಟೊಳ್ಳಾದ ಅರ್ಧ ಗೋಳಾಕೃತಿ, ಈ ಅರ್ಧ ಗೋಳಾಕೃತಿಯ ಮೇಲೆ ಸಿಲಿಂಡರ್ ಕುಂದಿರಿಸಿದ್ದೀವಿ. ಅಂದರೆ ಸಿಲಿಂಡರ್ ಮತ್ತು ಗೋಳ ಇವೆರಡನ್ನೂ ಸೇರಿಸಿಬಿಟ್ಟು ನಮಗೆ ಈ ರೀತಿಯಾಗಿರ್ತಕ್ಕಂಥ ಒಂದು ಪಾತ್ರೆ ಸಿಕ್ಕಿದೆ. ಈ ಅರ್ಧ ಗೋಳದ ವ್ಯಾಸವು ಹದಿನಾಲ್ಕು ಸೆಂಟಿಮೀಟರ್ ಮತ್ತು ಪಾತ್ರೆಯ ಒಟ್ಟು ಎತ್ತರವು ಹದಿಮೂರು ಸೆಂಟಿಮೀಟರ್ ಇದೆ. ಈ ಪಾತ್ರೆಯ ಒಳ ಮೇಲ್ಮೈ ವಿಸ್ತೀರ್ಣವನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಅಂದರೆ ಒಳ ಇರ್ತಕ್ಕಂಥ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಅರ್ಧ ಗೋಳದ ವ್ಯಾಸ ಎಷ್ಟು ಸೆಂಟಿಮೀಟರ್ ಇದೆ? ಹದಿನಾಲ್ಕು ಸೆಂಟಿಮೀಟರ್. ಅಂದರೆ ಈ ಗೋಳದ ಮೇಲೆ ಸಿಲಿಂಡರ್ ಇದೆ ಅಂದರೆ ಇದರ ವ್ಯಾಸ ಇದರ ವ್ಯಾಸ ಎರಡೂ ಕೂಡ ಒಂದೇ ಆಗುತ್ತೆ, ಬೇರೆ ಆಗೋದಕ್ಕೆ ಸಾಧ್ಯ ಇಲ್ಲ. ಅದರಿಂದ ಇಲ್ಲಿ ನಮಗೆ ಅರ್ಧ ಗೋಳದ ವ್ಯಾಸ ಅಂದರೆ ಟೋಟಲ್ ಆಗಿ ಇದನ್ನು ತಗೊಂಡ್ರೆ ಇದು ಎಷ್ಟು ಸೆಂಟಿಮೀಟರ್ ಇರುತ್ತೆ? ಹದಿನಾಲ್ಕು ಸೆಂಟಿಮೀಟ್ರ್. ಹಾಗೆಯೇ ಇದರ ವ್ಯಾಸನೂ ಕೂಡ ನಮಗೆ ಎಷ್ಟಿರುತ್ತೆ? ಹದಿನಾಲ್ಕು ಸೆಂಟಿಮೀಟ್ರ್ ಇರುತ್ತೆ. ಅಂದರೆ ಟೋಟಲ್ ಆಗಿ ಗೋಳ, ಅರ್ಧ ಗೋಳ ಮತ್ತು ಸಿಲಿಂಡರಿನ ಟೋಟಲ್ ಆಗಿರ್ತಕ್ಕಂಥ ವ್ಯತೆ ವ್ಯಾಸ ಹದಿನಾಲ್ಕು ಸೆಂಟಿಮೀಟರ್. ಅದರಲ್ಲಿ ಪಾತ್ರೆಯ ಒಟ್ಟು ಎತ್ತರವು ಹದಿಮೂರು ಸೆಂಟಿಮೀಟರ್ ಇದೆ ಅಂತ ಕೇಳಿದ್ದಾನೆ, ಕೊಟ್ಟಿದ್ದಾನೆ. ಟೋಟಲ್ ಆಗಿರ್ತಕ್ಕಂಥದ್ದು ಎಷ್ಟು ಸೆಂಟಿಮೀಟರ್ ಇದೆ? ಹೆಚ್ಚಿರ್ತಕ್ಕಂಥದ್ದು ಪಾತ್ರೆಯ ಟೋಟಲ್ ಆಗಿರ್ತಕ್ಕಂಥ ಉದ್ದ ಹದಿಮೂರು ಸೆಂಟಿಮೀಟರ್ ಇದೆ, ಅಂದರೆ ಎತ್ತರ. ಆದರೆ ಈ ಪಾತ್ರೆಯ ಒಳ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು ಅಂದರೆ ಇದರಲ್ಲಿ ಎರಡು ಪಾರ್ಟ್ಗಳಿದ್ದಾವೆ. ಒಂದು ಅರ್ಧ ಗೋಳಾಕೃತಿ ಇದೆ, ಇನ್ನೊಂದು ಸಿಲಿಂಡರ್ ಇದೆ. ಇದರಲ್ಲಿ ನಮಗೆ ಹದಿನಾಲ್ಕು ಸೆಂಟಿಮೀಟರ್ ವ್ಯಾಸ ಅಂತಂದು ಹೇಳಿದರೆ ಅದೇನಾಗುತ್ತೆ, ಈಗ ಡಿ is equal to ಹದಿನಾಲ್ಕು ಸೆಂಟಿಮೀಟ್ರು. ಹಾಗೆಯೇ ತ್ರಿಜ್ಯವನ್ನು ತಗೊಂಡ್ರೆ two R is equal to D ಆಗುತ್ತೆ, ನಿಮಗೆ ಗೊತ್ತಿದೆ. Two R is equal to D ಆದರೆ R is equal to D by two. ಅಲ್ಲಿಗೆ ಆರ್ is equal to ಹದಿನಾಲ್ಕು ಬೈ ಎರಡು ಅಂತಂದು ಹೇಳಿದರೆ ಎಷ್ಟು ಸೆಂಟಿಮೀಟ್ರ್ ಆಗುತ್ತೆ ನಮಗೆ?
D is equal to ಹದಿನಾಲ್ಕು, ಎರಡ ಒಂದಲೇ ಎರಡು ಏಳೆ, ಅಂದರೆ ಏಳು ಸೆಂಟಿಮೀಟ್ರ್ ಆಯಿತು. ಏಳು ಸೆಂಟಿಮೀಟ್ರ್ ಅಂದರೆ ಈ ಮಧ್ಯದಿಂದ ಈ ಕಡೆ ಭಾಗಕ್ಕೂ ಏಳು ಸೆಂಟಿಮೀಟ್ರು, ಈ ಕಡೆ ಭಾಗಕ್ಕೂ ಏಳು ಸೆಂಟಿಮೀಟ್ರು. ಹಾಗೆಯೇ ಇದರ ಎತ್ತರವನ್ನು ತಗೊಂಡ್ರೂ ಕೂಡ ಇದು ಎಷ್ಟು ಸೆಂಟಿಮೀಟ್ರ್ ಇರುತ್ತೆ? ಏಳು ಸೆಂಟಿಮೀಟ್ರ್ ಇರುತ್ತೆ. ಅಂದಮೇಲೆ ಇಲ್ಲಿಂದ ಇಲ್ಲಿಗಿರ್ತಕ್ಕಂಥ ಎತ್ತರವನ್ನು ನಾವು ಏನು ತಗೋಬೋದಾಗಾದರೆ ಏಳು ಸೆಂಟಿಮೀಟ್ರ್ ಅಂತ ಕನ್ಸಿಡರ್ ಮಾಡೋಕ್ಕೆ ಬರುತ್ತೆ. ಅಂದರೆ ಟೋಟಲ್ ಆಗಿರ್ತಕ್ಕಂಥ ಪಾತ್ರೆ ಉದ್ದ ಇರ್ತಕ್ಕಂಥದ್ದು ಹದಿಮೂರು ಸೆಂಟಿಮೀಟ್ರ್, ಅದರಲ್ಲಿ ಅರ್ಧ ಗೋಳದ ಉದ್ದ ಅಥವಾ ಎತ್ತರ ಇರ್ತಕ್ಕಂಥದ್ದು ಏಳು ಸೆಂಟಿಮೀಟ್ರ್. ಅಂದಮೇಲೆ ಸಿಲಿಂಡರ್ನ ಉದ್ದ ಎಷ್ಟಾಯಿತು, ಎತ್ತರ ಎಷ್ಟಾಯಿತು? ಹಾಗಾದರೆ ಸಿಲಿಂಡರಿನ ಉದ್ದವನ್ನು ತಗೊಳ್ಳೋದಾದರೆ ಸಿಲಿಂಡರ್ ಉದ್ದ ಟೋಟಲ್ ಆಗಿರ್ತಕ್ಕಂಥ ಹದಿಮೂರು ಸೆಂಟಿಮೀಟ್ರ್ನಲ್ಲಿ ಅರ್ಧ ಗೋಳದ ಎತ್ತರವನ್ನು ಕಳ್ಕೋಬೇಕು. ಆವಾಗ ನಮಗೆ ಸಿಗ್ತಕ್ಕಂಥದ್ದು ಎಷ್ಟು ಸೆಂಟಿಮೀಟ್ರ್ ಸಿಗುತ್ತೆ? ಆರು ಸೆಂಟಿಮೀಟ್ರು ಸಿಗ್ತಕ್ಕಂಥದ್ದು. ಅಂದರೆ ಸಿಲಿಂಡರಿನ ಎತ್ತರ ಎಷ್ಟು ಸೆಂಟಿಮೀಟ್ರ್ ಆಯ್ತು ಈಗ? ಆರು ಸೆಂಟಿಮೀಟ್ರ್ ಆಯಿತು. ಆಗಿದ್ಮೇಲೆ ಇದನ್ನು ಉಪಯೋಗಿಸ್ಕೊಂಡು ಸಿಲಿಂಡರ್ ಮತ್ತು ಗೋಳ ಇವೆರಡರ ವಿಸ್ತೀರ್ಣವನ್ನು ತಗೊಂಡು ಅವೆರಡನ್ನೂ ಕೂಡಿದರೆ ನಮಗೆ ಪಾತ್ರೆಯ ಒಳ ಮೇಲ್ಮೈ ವಿಸ್ತೀರ್ಣ ಬರುತ್ತೆ. ಅದನ್ನು ಬರ್ಕೊಳ್ಳೋಣ. ಪಾತ್ರೆಯ ಒಳ ಮೇಲ್ಮೈ ವಿಸ್ತೀರ್ಣ is equal to ಏನಿರ್ತಕ್ಕಂಥದ್ದು? ಅರ್ಧ ಗೋಳದ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಸಿಲಿಂಡರಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಇದನ್ನು ನಾನು ಶಾರ್ಟಾಗಿ ಬರ್ಕೊಳ್ತೀನಿ. ಅಲ್ಲಿಗೆ ನನಗೆ ಫಸ್ಟು ಅರ್ಧ ಗೋಳದ ವಿಸ್ತೀರ್ಣ ತಗೊಳ್ಳೋಣ. ಅರ್ಧ ಗೋಳದ ವಿಸ್ತೀರ್ಣ is equal to ಏನಾಗುತ್ತೆ? ವ್ಯಾಸ ಇರ್ತಕ್ಕಂಥದ್ದು ಹದಿನಾಲ್ಕು ಸೆಂಟಿಮೀಟ್ರ್ ಇದೆ, ಆದರೆ ಆರ್ ಬೆಲೆ ಎಷ್ಟಾಯಿತು? ಏಳು ಸೆಂಟಿಮೀಟ್ರ್ ಆಗಿದೆ. ಇಲ್ಲಿ ತೋರಿಸಿದೆ ನಿಮಗೆ. ಹಾಗೆಯೇ ಸೂತ್ರ ಏನಿದೆ ನಮ್ಮದು? ವಿಸ್ತೀರ್ಣ is equal to two pi r square. ಯಾಕೆ ಅಂತಂದು ಹೇಳಿದರೆ ನಾವು ಟೋಟಲ್ ಆಗಿರ್ತಕ್ಕಂಥ ಒಟ್ಟು ವಿಸ್ತೀರ್ಣ ತಗೊಳ್ತಾ ಇಲ್ಲ. ಒಟ್ಟು ವಿಸ್ತೀರ್ಣ ಅಂದರೆ ಇಲ್ಲಿ ಸಿಲಿಂಡರ್ ಕುಂತಿದೆ, ಹಾಗಾಗಿಬಿಟ್ಟು ಅರ್ಧ ವಿಸ್ತೀರ್ಣವನ್ನು ಮಾತ್ರ ನಾವು ತಗೊಂಡಿರ್ತಕ್ಕಂಥದ್ದು. ಅರ್ಧ ಗೋಳದ ವಿಸ್ತೀರ್ಣ ಟೂ ಪೈ ಆರ್ ಸ್ಕ್ವಯರ್. ಹಾಗೆಯೇ ಸಿಲಿಂಡರಿನ ವಿಸ್ತೀರ್ಣ ಏನಾಗುತ್ತೆ ನಮಗೆ? ತ್ರಿಜ್ಯ ತ್ರಿಜ್ಯ ಇರ್ತಕ್ಕಂಥದ್ದು ಏಳು ಸೆಂಟಿಮೀಟರ್, ಹಾಗೆಯೇ ಎತ್ತರ, ಒಟ್ಟು ವಿಸ್ತೀರ್ಣ ಮತ್ತು ಅರ್ಧಗೋಳದ ವಿಸ್ತೀರ್ಣ ಇಲ್ಲಿ ತೋರಿಸಿದ್ದೀನಿ ನಿಮಗೆ. ಎಷ್ಟು ಸೆಂಟಿಮೀಟರ್ ಇದೆ? ಆರು ಸೆಂಟಿಮೀಟರ್ ಇದೆ. ಹಾಗೆಯೇ ವಿಸ್ತೀರ್ಣ ಅಂದರೆ ಸೂತ್ರವನ್ನು ನಾವು ತಗೊಳ್ಳೋದಾದರೆ, ಸೂತ್ರ ತಗೊಂಡ್ರೆ ನಮಗೆ ಸೂತ್ರದಲ್ಲಿ ಏನಿರ್ತಕ್ಕಂಥ ಸೂತ್ರ ಟೂ ಪೈ ಆರ್ ಎಚ್, ಇದು ನಮ್ಮದು ಸಿಲಿಂಡರ್ನ ವಿಸ್ತೀರ್ಣ. ಈಗ ವಿಸ್ತೀರ್ಣವನ್ನು ತಗೊಳ್ಳೋಣ. ಒಳ ಮೇಲ್ಮೈ ವಿಸ್ತೀರ್ಣ is equal to ಯಾವುದು? First two pi r square, ಹಾಗೆಯೇ ಟೂ ಪೈ ಆರ್ ಎಚ್. ಹಾಗೆಯೇ ಇಲ್ಲಿ ಪೈ ಬೆಲೆ ಕೊಟ್ಟಿಲ್ಲ ಅಂತಂದು ಹೇಳಿದರೆ ಏನು ತೊಗೋಬೇಕು? ಟ್ವೆಂಟಿ ಟೂ ಬೈ ಸೆವೆನ್ ತಗೋಬೇಕು ಅಂತ ಕೊಟ್ಟಿದ್ದಾನೆ. ಈಗ ಎರಡು ಥರ ಮಾಡ್ಬೋದು. ಅದರಲ್ಲಿ ಫಸ್ಟ್ನೇದೊಂದು ತೋರಿಸಿ ಆಮೇಲೆ ಇನ್ನೊಂದು ಹೇಳ್ತೀನಿ. ಕಾಮನ್ ತೆಗೆದು ಕೂಡ ಮಾಡೋಕ್ಕೆ ಬರುತ್ತೆ. Two into twenty two by seven into r square ಅಂದರೆ ಏಳು square plus two into twenty two by seven into seven into h ಅಂತಂದು ಹೇಳಿದರೆ r is equal to two into twenty two by seven seven into seven plus two into twenty two by seven seven into six. ಅಲ್ಲಿಗೆ ಏನು ಮಾಡ್ಬೋದು ನಾವು? ಸೆವೆನ್ ಸೆವೆನ್ ಕ್ಯಾನ್ಸಲ್ ಮಾಡ್ಬೋದು. ಇದರಲ್ಲಿ ಸೆವೆನ್ ಸೆವೆನ್ ಕ್ಯಾನ್ಸಲ್ ಮಾಡ್ಬೋದು. ಉಳಿಯೋದು ಎಷ್ಟು ಉಳಿಯುತ್ತೆ ನಮಗೆ ಹಾಗಾದರೆ? Twenty two into four two ಅಂದರೆ forty four into seven plus twenty two into two forty four into six. ಅಲ್ಲಿಗೆ ಏಳು ನಾಲ್ಕು ಇಪ್ಪತ್ತೆಂಟು, ಇಪ್ಪತ್ತೆಂಟು ಎರಡು ಮೂವತ್ತು ಪ್ಲಸ್ ಆರು ನಾಲ್ಕು ಇಪ್ಪತ್ತ್ನಾಲ್ಕು, ಇಪ್ಪತ್ತ್ನಾಲ್ಕು ಎರಡು ಅಂದರೆ ಇಪ್ಪತ್ತಾರು. ಎರಡನ್ನು ಕೂಡಿದರೆ ಎಂಟು ನಾಲ್ಕು ಎಷ್ಟಾಯಿತು ನಮಗೆ? ಹನ್ನೆರಡಾಗುತ್ತೆ. ಆರು ಒಂದು ಏಳಾಯಿತು, ಮೂರು ಎರಡು ಒಂದು ಐದಾಯಿತು. ಏನಾಗುತ್ತೆ? ಚದುರ ಸೆಂಟಿಮೀಟರ್. ಇದು ಕಾಮನ್ ತೆಗೆದಾಗೆ ನೇರವಾಗಿ ನಾವು ಮಾಡ್ತಕ್ಕಂಥದ್ದು. ಇನ್ನೊಂದು ಕಾಮನ್ ತೆಗೆದು ಮಾಡೋದಾದರೆ ಅದು ಕೂಡ ಇಷ್ಟೇ ಬರುತ್ತೆ. ಏನಿರುತ್ತೆ? ಪರ್ಯಾಯ ವಿಧಾನ ಅಂತ ಬೇಕಾದರೆ ಇಟ್ಕೊಳ್ಳೋಣ.
ಪರ್ಯಾಯ ವಿಧಾನದಲ್ಲಿ ಒಳ ಮೇಲ್ಮೈ ವಿಸ್ತೀರ್ಣ is equal to two pi r square two pi r h. ಇದರಲ್ಲಿ ಕಾಮನ್ ಇರೋದು ನೋಡಿ, ಟೂ ಇದೆ, ಪೈ ಇದೆ, ಆರ್ ಇದೆ. ಕಾಮನ್ ತೆಗೆದುಬಿಟ್ರೆ ಉಳಿಯೋದೇನು ಉಳಿಯುತ್ತೆ? ಆರ್ ಪ್ಲಸ್ ಎಚ್ ಉಳಿಯುತ್ತೆ. Is equal to two into pi ಬೆಲೆ twenty two by seven, R ಬೆಲೆ ಏಳು ಪ್ಲಸ್ ಆರು ಅಂದರೆ ಏಳು ಬೆಲೆ ಪ್ಲಸ್ ಎಚ್ ಅಂದರೆ ಆರು is equal to ಏಳು ಏಳು ಕ್ಯಾನ್ಸಲ್, ಇಪ್ಪತ್ತೆರಡು ಎರಡಲೆ ನಲವತ್ತ್ನಾಲ್ಕು, ಆಮೇಲೆ ಏಳು ಪ್ಲಸ್ ಆರು ಅಂತಂದು ಹೇಳಿದರೆ ಇಂಟು ಹದಿಮೂರು is equal to forty four into thirteen. ಅದು ಗುಣಿಸಿದ್ರೆ ನಮಗೆ ಅಷ್ಟೇ ಬರುತ್ತೆ ನೋಡಿ. ಮೂರು ನಾಲ್ಕು ಹನ್ನೆರಡು, ಹನ್ನೆರಡು ಒಂದು ಹದಿಮೂರು, ನಾಲ್ಕು ಒಂದೇ ನಾಲ್ಕು, ನಾಲ್ಕು ಒಂದೇ ನಾಲ್ಕು, ಅಲ್ಲಿಗೆ ಎರಡು ಏಳು ಐದು, ಅಲ್ಲಿಗೆ ಐದು ಏಳು ಎರಡು ಚದುರ ಸೆಂಟಿಮೀಟರ್. ನೀವು ಈ ಮೆಥಡ್ನಲ್ಲಿ ಮಾಡಿದರೂ ಕೂಡ ಅದೇ ಉತ್ತರ ಬರುತ್ತೆ, ಇದರಲ್ಲಿ ಮಾಡಿದರೂ ಕೂಡ ಅದೇ ಉತ್ತರ ಬರುತ್ತೆ. ಈಸಿ ಇದೆ, ಆದರೆ ಚಿತ್ರವನ್ನು ಕರೆಕ್ಟಾಗಿ ಕನ್ಸಿಡರ್ ಮಾಡಿಕೊಂಡ್ರೆ ಭಾಳ ಈಸಿ ಇರ್ತಕ್ಕಂಥದ್ದು. ಅದರ ಜೊತೆಗೆ ಸೂತ್ರವನ್ನು ನೆನ್ಪಿಟ್ಕೊಳ್ಳಿ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.